ಎಲ್ಲರಿಗೂ ನಮಸ್ಕಾರ. Cherry vlogs Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮುಖ್ಯವಾದಂತಹ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈಗಾಗಲೇ ನವರಾತ್ರಿ ಪೂಜೆನ ಎಲ್ಲರೂ ಕೂಡ ಮಾಡಿರ್ತೀರ. ಕೆಲವರು 9 ದಿನ ಮಾಡಿದ್ದೀರಾ, ಕೆಲವರು 3 ದಿನ, 5 ದಿನ ಅಥವಾ 9 ದಿನಕ್ಕೂ ಕೂಡ ನವರಾತ್ರಿ ಪೂಜೆಗಳನ್ನು ಮಾಡಿದ್ದೀರಾ. ಅಖಂಡ ದೀಪಗಳನ್ನು ಕೂಡ ಹಚ್ಚಿದ್ದೀರಾ. ಕೆಲವೊಬ್ಬರು ಹೊಸ್ತಿಲು ಪೂಜೆ, ಈ ರೀತಿ ನಿಮ್ಮ ಆ ಶಕ್ತಿಯನುಸಾರ ನವರಾತ್ರಿ ಪೂಜೆನ ಮಾಡಿಕೊಂಡು ಬಂದಿದ್ದೀರಾ. ಇನ್ನೇನು ನವರಾತ್ರಿ ಕೂಡ ಮುಗಿತಾ ಬಂತು. ಹಾಗಾಗಿ ನವರಾತ್ರಿ ಕಳಶ ವಿಸರ್ಜನೆ ಯಾವ ದಿನ ಮಾಡಬೇಕು, ಅಖಂಡ ದೀಪ ಹಚ್ಚಿರೋರು ಕೂಡ ಯಾವ ದಿನ ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು, ವಿಸರ್ಜನೆ ಮಾಡುವಂತಹ ಸರಿಯಾದ ಕ್ರಮ ಯಾವುದು, ವಿಸರ್ಜನೆ ಎಲ್ಲ ಮಾಡಿದಾದಮೇಲೆ ನಾವು ಯಾವ ದಿನ ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ಕಳಸನ ಸ್ಥಾಪನೆ ಮಾಡುವಾಗ ನಾವು ಎಷ್ಟೆಲ್ಲ ಶುಭ ಮುಹೂರ್ತಗಳು, ಸಮಯ, ಗಳಿಗೆ ಎಲ್ಲವನ್ನು ಕೂಡ ನೋಡಿ ಕಳಶ ಸ್ಥಾಪನೆ ಮಾಡಿರ್ತೀವಿ. ದೇವಿಯನ್ನು ಅದರಲ್ಲಿ ಆಹ್ವಾನ ಮಾಡಿರ್ತೀವಿ. ಹಾಗಾಗಿ ವಿಸರ್ಜನೆ ಕೂಡ ತುಂಬಾ ಮುಖ್ಯ. ಸರಿಯಾದ ಶುಭ ಮುಹೂರ್ತದಲ್ಲೇ ಮಾಡಬೇಕು. 9 ದಿನ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ. ಆ ಥರ ಈ ಥರ ವಿಸರ್ಜನೆ ಮಾಡೋದಕ್ಕೆ ಹೋಗಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಜನ ಕಮೆಂಟಲ್ಲಿ ಕೂಡ ಕೇಳಿದ್ರಿ, ನಾವು ಎಲ್ಲೋ ಹೊರಗಡೆ ಊರಿಗೆ ಹೋಗಬೇಕು ಅಥವಾ ಇನ್ನೇನೋ ಪ್ರೋಗ್ರಾಮ್ಗಳನ್ನ ಹಾಕ್ಕೊಂಡಿರ್ತೀವಿ. ಯಾಕಂದರೆ ದಸರಾ ರಜೆ ಅಲ್ವಾ, ಮಕ್ಳಿಗೂ ಕೂಡ ಶುರುವಾಗಿದೆ. ನವರಾತ್ರಿ ಕಳಸ ವಿಸರ್ಜನೆ ಮಾಡಬೇಕು ಅಂತಂದರೆ ನಮಗೆ ದಶಮಿ ತಿಥಿ ಇರಬೇಕು, ಜೊತೆಗೆ ಶ್ರವಣ ನಕ್ಷತ್ರ ಕೂಡ ಇರಬೇಕು. ಈ ಎರಡೂ ಇರುವಂತಹ ದಿನ ಒಳ್ಳೆ ಶುಭ ಮುಹೂರ್ತದಲ್ಲಿ ಕಳಶ ವಿಸರ್ಜನೆನ ಮಾಡಬೇಕು. ಹಾಗಾದರೆ ದಶಮಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಎಷ್ಟು ಸಮಯದವರೆಗೂ ಕೂಡ ಇರುತ್ತೆ, ಜೊತೆಗೆ ಶ್ರವಣ ನಕ್ಷತ್ರ ಯಾವಾಗ ಪ್ರಾರಂಭ ಆಗತ್ತೆ, ಎಷ್ಟು ಸಮಯದವರೆಗೂ ಇರುತ್ತೆ, ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಬುಧವಾರ 1ನೇ ತಾರೀಕು ಅಕ್ಟೋಬರ್ ಮಧ್ಯಾಹ್ನ 1:30 ದಶಮಿ ತಿಥಿ ಪ್ರಾರಂಭ ಆಗತ್ತೆ. ಅಂದರೆ ಬುಧವಾರ ಮಧ್ಯಾಹ್ನ 1 ಗಂಟೆಗೆ ದಶಮಿ ತಿಥಿ ಪ್ರಾರಂಭ ಆಗತ್ತೆ. ಹಾಗೆ 2ನೇ ತಾರೀಕು ಮಧ್ಯಾಹ್ನ 2:40 ತನಕ ಇರುತ್ತೆ. ದಶಮಿ ತಿಥಿ 2:40 ತನಕ ಇರುತ್ತೆ. ಹಾಗೆ ಶ್ರವಣ ನಕ್ಷತ್ರ ಗುರುವಾರ ಅಕ್ಟೋಬರ್ 2ನೇ ತಾರೀಕು ಬೆಳಗ್ಗೆ 6ಕ್ಕೆ ಪ್ರಾರಂಭ ಆಗತ್ತೆ. ಅಂದರೆ ನಮಗೆ ಸೂರ್ಯೋದಯ ನಂತರ ದಶಮಿ ತಿಥಿನೂ ಇರುತ್ತೆ ಮತ್ತು ಶ್ರವಣ ನಕ್ಷತ್ರ ಕೂಡ ಇರುತ್ತೆ. ಹಾಗಾಗಿ ಗುರುವಾರ ವಿಜಯದಶಮಿ ದಿನ ಕಳಶ ವಿಸರ್ಜನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಮಧ್ಯಾಹ್ನದ ಮೇಲೆ ಅಂದರೆ 2 ಗಂಟೆ ನಂತರ ಏಕಾದಶಿ ಕೂಡ ಪ್ರಾರಂಭ ಆಗುತ್ತೆ. ತುಂಬ ಒಳ್ಳೆಯ ದಿನ. ಹಾಗಾಗಿ ಗುರುವಾರದ ದಿವಸನೇ ಕಳಶ ವಿಸರ್ಜನೆ ಮಾಡೋದು ತುಂಬ ಒಳ್ಳೆಯದು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಕೆಲವರೆಲ್ಲ ಕಮೆಂಟಲ್ಲಿ ಕೇಳಿದ್ರಿ, ನಾವು ಬುಧವಾರನೇ ಕಳಶ ವಿಸರ್ಜನೆ ಮಾಡ್ತೀವಿ, ಯಾಕಂದರೆ ಗುರುವಾರ ಎಲ್ಲ ಊರಿಗೆ ಹೋಗೋದು, ಏನೇನೋ ಪ್ರೋಗ್ರಾಮ್ಗಳಿರುತ್ತೆ
ಅಂಥವರು ಬುಧವಾರ ಸಂಜೆ
ಅಂದರೆ ಒಂದು 6 ಗಂಟೆ 6:30ಯಿಂದ 7 ಗಂಟೆ ನಂತರ ಕಳಶನ ಕದಲಿಸಿ ವಿಸರ್ಜನೆ ಮಾಡ್ಕೋಬೋದು. ವಿಸರ್ಜನೆ ಮಾಡೋದಕ್ಕಿಂತ ಮೊದಲು ಸಂಜೆ ನೀವು ದೇವ್ರ ದೀಪ ಹಚ್ಚಿ ಆ ದಿನದ ಪೂಜೆ ಎಲ್ಲನೂ ಕೂಡ ಮುಗಿದ ಮೇಲೆ ಕೆಂಪಾರತಿನ ಮಾಡಿ ಹೊರಗಡೆ ಹಾಕಬೇಕು. ನಂತರ ಕಳಶ ವಿಸರ್ಜನೆ ಮಾಡ್ಬೋದು. ಫೋಟೋಗಳು ಅಥವಾ ಅಖಂಡ ದೀಪ ಏನಾದರೂ ಹಚ್ಚಿದರೆ ಅದನ್ನು ಕೂಡ ಎಲ್ಲ ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. 3 ಸಲ ಅಲ್ಗಾಡಿಸ್ಬೇಕಾಗತ್ತೆ. ಅನಂತರ ನೀವು ವಿಸರ್ಜನೆ ಮಾಡ್ಕೋಬೋದು. ಅವತ್ತೇ ಬೇಕಾದರೂ ಮಾಡ್ಬೋದು ಅಥವಾ ಮಾರನೇ ದಿನ ಗುರುವಾರ ಕೂಡ ನೀವು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೋದು, ಅಥವಾ ಶುಕ್ರವಾರನೂ ಕೂಡ ಮಾಡ್ಕೋಬೋದು. ಶುಕ್ರವಾರನೂ ಕೂಡ ಏಕಾದಶಿ ಇರುತ್ತೆ. ಹಾಗಾಗಿ ಶುಕ್ರವಾರ ಕೂಡ ಮಾಡೋಕ್ಕೆ ಇದ್ದರೆ ಮಾಡ್ಕೋಬೋದು. ಇನ್ನು ಗುರುವಾರ ಕಳಶ ಕದಲಿಸೋದಕ್ಕೆ, ವಿಸರ್ಜನೆ ಮಾಡೋದಕ್ಕೆ ಒಳ್ಳೆ ಶುಭ ಮುಹೂರ್ತ ಅಂತಂದರೆ ಮಧ್ಯಾಹ್ನ ಅಭಿಜಿತ್ ಮುಹೂರ್ತದಲ್ಲಿ ಮಾಡ್ಕೋಬೋದು. ಮಧ್ಯಾಹ್ನ 12:30ರಿಂದ 1:15 ತನಕ ಇರುತ್ತೆ. ಆ ಸಮಯದಲ್ಲಿ ಕಳಶ ಕದಲಿಸ್ಬೋದು. ಈ ಸಮಯದಲ್ಲಿ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಸಂಜೆ 5:30ರಿಂದ 7 ಗಂಟೆ ತನಕ ಅಮೃತಗಳಿಗೆ ಇರುತ್ತೆ. ಇದು ಕೂಡ ಗೋಧೂಳಿ ಸಮಯಕ್ಕೆ ಬರುತ್ತೆ. ನೀವು ಈ ಟೈಮಲ್ಲೂ ಕೂಡ ಕಳಶನ ಕದಲಿಸ್ಬೋದು. ನವರಾತ್ರಿ ಕಳಶ ವಿಸರ್ಜನೆ ಮಾಡೋದಕ್ಕೆ ಸರಿಯಾದ ಸಮಯನ ತಿಳ್ಕೊಂಡ್ರೆ ಅಲ್ವಾ. ಇನ್ನು ಯಾವ ರೀತಿ ಕದಲಿಸ್ಬೇಕು, ಏನೆಲ್ಲ ಮಾಡಬೇಕು ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಕ್ಟೋಬರ್ 2ನೇ ತಾರೀಕು ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಬನ್ನಿ ಮರದ ಪೂಜೆಯನ್ನು ಮಾಡಬೇಕು. ಅಂತಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಆ ದಿನ ಬೆಳಗ್ಗೆ 5:20ರಿಂದ 6:10 ತನಕ ಇರುತ್ತೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಜನ ರಶ್ ಇರ್ತಾರೆ, ಬರೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಹಾಗಾಗಿ ಆ ದಿನ ಒಳ್ಳೆ ದಿನನೇ, ವಿಜಯದಶಮಿ ದಿನ ಯಾವುದೇ ಒಳ್ಳೆ ಕೆಲಸಕ್ಕೂ ಕೂಡ ಶುಭ ಮುಹೂರ್ತಗಳನ್ನು ನೋಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಸಮಯ ಆದಾಗ ಹೋಗಿ ಮಾಡ್ಕೊಂಡು ಬನ್ನಿ. ಈಗಾಗಲೇ 9 ದಿನದ ಪೂಜೆ ಮಾಡ್ಕೊಂಡು ಬಂದಿರುವಂಥವರೇ ಬನ್ನಿ ಮರದ ಪೂಜೆ ಮಾಡಿ ಮಡ್ಲಕ್ಕಿ ಎಲ್ಲನೂ ಕೂಡ ಸಲ್ಲಿಸಿ ಪೂಜೆ ಮಾಡ್ಕೊಂಡು ಬನ್ನಿ. ಹಾಗೆ ಬನ್ನಿ ಪತ್ರೆಗಳನ್ನು ಕೂಡ ಮನೆಗೆ ತಗೊಂಡು ಬರಬೇಕಾಗತ್ತೆ. ಮನೇಲಿ ದೇವರ ಫೋಟೋದ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೊಂಡು ಅನಂತರ ದೇವರಿಗೆ ಕೆಂಪಾರತಿನೂ ಮಾಡಬೇಕು. ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ, ಈಗ ನಾನು ಹೇಳಿದ್ನಲ್ಲ, ಈ ಸಮಯದಲ್ಲಿ ಕಳಶನ 3 ಸಲ ಅಲಗಾಡಿಸ್ಬೇಕು. ಮತ್ತು ನೀವೇನಾದರೂ ದುರ್ಗಾಷ್ಟಮಿ ಫೋಟೋ, ಚಾಮುಂಡೇಶ್ವರಿ ಫೋಟೋ, ವಿಗ್ರಹ ಇದನ್ನೆಲ್ಲ ಇಟ್ಟಿದ್ರೆ ಅದನ್ನು ಕೂಡ 3 ಸಲ ಅಲಗಾಡಿಸ್ಬೇಕು. ಮತ್ತು ಅಖಂಡ ದೀಪ ಏನಾದರೂ ನೀವು ಹಚ್ಚಿದರೆ, ಕಾಮಾಕ್ಷಿ ದೀಪ ಏನಾದರೂ ಹಚ್ಚಿದರೆ 3 ಸಲ ಅದನ್ನು ಕೂಡ ಅಲಗಾಡಿಸಿ ಮೇಲಕ್ಕೆ ಎತ್ತಿ ಕೆಳಗಡೆ ಇಡಬೇಕಾಗತ್ತೆ. 3 ಸಲ ಮೇಲಕ್ಕೆ ಎತ್ತಿ ಕೆಳಗಡೆ ಇಡಬೇಕು. ಈ ರೀತಿ ಮಾಡಿ. ಇನ್ನು ನೀವೇನಾದರೂ ಅಖಂಡ ದೀಪನ ಹಚ್ಚಿದರೆ ಹಿಂದಿನ ದಿನ ರಾತ್ರಿ ಬುಧವಾರ ರಾತ್ರಿಯಿಂದನೇ ಎಣ್ಣೆ ಅಥವಾ ತುಪ್ಪ ಏನೂ ಹಾಕೋಕ್ಕೆ ಹೋಗಬೇಡಿ. ಅದರಲ್ಲಿ ಎಷ್ಟಿದೆಯೋ ಅಷ್ಟೇ ಎಣ್ಣೆ ಅಥವಾ ತುಪ್ಪ ಆಗಲಿ ಖಾಲಿ ಆಗೋ ತನಕ ಉರಿಯುತ್ತೆ. ಆಮೇಲೆ ತನ್ನಷ್ಟಕ್ಕೆ ತಾನೇ ಶಾಂತವಾಗತ್ತೆ. ಎಲ್ಲನೂ ಕ್ಲೀನ್ ಮಾಡಬೇಕು ಅಂತ ಹೇಳಿ ದಯವಿಟ್ಟು ನೀವಾಗ ನೀವೇ ದೀಪನ ಆರಿಸೋದಕ್ಕೆ ಹೋಗಬೇಡಿ. ಇದು ತುಂಬ ದೊಡ್ಡ ತಪ್ಪಾಗತ್ತೆ. ಅದು ಎಣ್ಣೆ ಅಥವಾ ತುಪ್ಪ ಖಾಲಿ ಆಗೋ ತನಕ ಉರಿದು ತಾನಾಗೆ ಶಾಂತವಾಗತ್ತೆ. ಅಲ್ಲಿ ತನಕ ಒಂದು ಕಡೆ ಹಾಗೆ ಇಟ್ಬಿಡಿ. ಅದನ್ನು ಗುರುವಾರ ಬೆಳಗ್ಗೆ ಕೂಡ ನೀವು ಹೂವನ್ನೆಲ್ಲ ಹಾಕಿ ಪೂಜೆನ ಮಾಡಿರ್ತೀರ. ಹಾಗಾಗಿ ಅವತ್ತು ನೀವು ಕಳಶವನ್ನೆಲ್ಲ ಅಲ್ಗಾಡಿಸಿ ಕದಲಿಸಿ ಹಾಗೆ ಬಿಟ್ಬಿಡಿ. ಬೇಕಿದ್ರೆ ಶುಕ್ರವಾರ ಅದನ್ನೆಲ್ಲ ತೆಗೆದು ನೀವು ಕ್ಲೀನ್ ಮಾಡಿಕೊಂಡು ನೀವು ಪ್ರತಿದಿನ ಯಾವ ರೀತಿ ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡ್ತಾ ಇದ್ರು ಅದೇ ರೀತಿಯೇ ಮಾಡ್ಕೋಬೋದು. ಇದಿಷ್ಟು ನೀವು ನವರಾತ್ರಿಯ ಕಳಶ, ಅಖಂಡ ದೀಪ, ಕಾಮಾಕ್ಷಿ ದೀಪ ಅಥವಾ ದುರ್ಗಾದೇವಿ ಫೋಟೋ, ವಿಗ್ರಹ ಏನೆಲ್ಲ ನೀವು ಇಟ್ಟು ಪೂಜೆ ಮಾಡಿರ್ತೀರ ಇದನ್ನೆಲ್ಲ ವಿಸರ್ಜನೆ ಮಾಡುವಂತಹ ಕ್ರಮ ಜೊತೆಗೆ ಸಮಯ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಆದರೆ ಮರಿಬೇಡಿ, ನೀವು ಮಧ್ಯಾಹ್ನ ಆದ್ರೂ ಕಳಶವನ್ನು ವಿಸರ್ಜನೆ ಮಾಡ್ಬೋದು, ಅಂದರೆ ಕದಲಿಸ್ಬೋದು. ಸಂಜೆ ಬೇಕಾದ್ರೂ ಕದಲಿಸಿ ಶುಕ್ರವಾರ ಎಲ್ಲನೂ ಕೂಡ ಕ್ಲೀನ್ ಮಾಡಿ ನೀವು ಪೂಜೆ ಮಾಡ್ಕೋಬೋದು. ಆದರೆ ಕೆಂಪಾರತಿ ಮಾತ್ರ ಮಾಡಲೇಬೇಕು. ನೀವು ಕಳಶವನ್ನು ಕದಲಿಸೋಕ್ಕೂ ಮುಂಚೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ನಂತರ ಕದಲಿಸಬೇಕು. ಕಳಶ ವಿಸರ್ಜನೆ ಮಾಡುವಂತಹ ಸಮಯ ಮತ್ತು ವಿಧಾನ ಎರಡನ್ನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮತ್ತೇನಾದರೂ ನಿಮಗೆ ಕಳಶ ವಿಸರ್ಜನೆ ಬಗ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
ನಾನು ಆದಷ್ಟು ರಿಪ್ಲೈ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತಷ್ಟು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.